ನಮನ ಸಂಕಲನದ ಕವಿತೆ ಇಳೆಯೆಂದರೆ ಬರಿ ಮಣ್ಣಲ್ಲ. ಇಳೆಯೆಂದರೆ ಬರಿ ಮಣ್ಣಲ್ಲ, ನಮಗೋ ನೋಡುವ ಕಣ್ಣಿಲ್ಲ. ಏಸು ತಿಂದರೂ ತೀರದಿದೆ, ಏಸು ತುಂಬಿಯೂ ಮೀರದಿದೆ. ಅಮೃತವೆಂಬುದು ಅನಂತವೆಂಬುದು ಕಾಲಲ್ಲೇ ಇಲ್ಲೇ. ಮೈಯೊಳು ಮಲಗಿದ ಆ ಆಳೆದ್ದರೆ ಬಾನೇ ಮನೆಯಲ್ಲೇ. ಈ ನೆಲಕ್ಕೆಲ್ಲ ನೀರೇ ಮೇರೆ, ನೀರು ಗಾಳಿಗಳ ಹಾದಿಯೇ ಬೇರೆ. ಅಣ್ಣ ತಮ್ಮಂದಿರು ತಮ್ಮ ತಮ್ಮೊಳಗೆ ಕಾದಾಡಲು ಬೇಕೆ? ನಲುಮೆಯ ನೀರನ್ನು ಕೆನ್ನೀರೆನ್ನುತ್ತ ಚೆಲ್ಲಾಡುವಿರೇಕೆ? ಮಣ್ಣಲಿ ನೀರಲಿ ಸೂರ್ಯನ ಕಿರಣ ಚಿತ್ರಿತವಾಗಲಿ ಅಪಾರವರ್ಣ. ಬಾನುಲಿಯಲಿ ಮಾತಾಡುವ ಬನ್ನಿ, ಗಾಳಿ ದೇರನೇರಿ ಈ ರಸ ಮೀರಿ, ಆ ರಸವೇರಿ ರಸ ರಸಿಕರು ಸೇರಿ. ಅಕಾಂಡ ತಾಂಡವ ವೇತಕ್ಕೆ ಲಾಸ್ಯವೇ ಸಾಕು ಹೀತಕ್ಕೆ. ನಂದಾದೀಪದ ನಡೆಮಾಡಗಳೇ ಸಂಚರಿಸುವ ಹಾಗೆ ಜೀವ ಜೀವಗಳ ಕಾರ್ತಿಕೋತ್ಸವವು ಮೊದಲಾಗಲಿ ಮೇಗೆ. ಋತುಗಳು ನಡೆಯಲಿ ರಿಂಗಣಗುಣಿತ, ಜೀವ ನುಡಿಸುತ್ತಿರೆ ವೀಣಾ ಕುಣಿತ. ಮಾಲೆಯು ಕೊರಳಿಗೆ ಜೋತಿರುವಂತೆ ಹೃದಯಕ್ಕೆ ಬಂದಾತು, ಸುಗ್ಗಿಯು ನೆಲವನೆ ಸುತ್ತುತ್ತಿರಲಿ ಮಧುಲೀಲೆಗೆ ಸೋತು. ಇಳೆಯೆಂದರೆ ಬರಿ ಮಣ್ಣಲ್ಲ, ಇಳೆಯೆಂದರೆ ಬರಿ ಮಣ್ಣಲ್ಲ.